Hi friends, welcome to my YouTube channel. ಸ್ನೇಹಿತರೆ, ಕೇಂದ್ರ ಸರ್ಕಾರ ಆಗಸ್ಟ್ ಒಂದರಿಂದ ತನ್ನ ನಿಯಮಗಳಲ್ಲಿ ಸಾಕಷ್ಟು ಬದಲಾವಣೆಯನ್ನು ಮಾಡಿದೆ. ಯಾವ ಯಾವ ಒಂದು ನಿಯಮಗಳನ್ನು ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಬದಲಾವಣೆ ಮಾಡುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ನೀವು ತಿಳ್ಕೋಬಹುದು. ಸ್ನೇಹಿತರೆ, ಈ ಒಂದು ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಇದರಿಂದಾಗಿ ನಾನು ಪೋಸ್ಟ್ ಮಾಡುವಂತಹ ಹೊಸ ಹೊಸ ವಿಡಿಯೋಗಳ ಒಂದು ಅಪ್ಡೇಟನ್ನು ನೀವು ಪಡ್ಕೋಬಹುದು. ಸ್ನೇಹಿತರೆ, ಕೇಂದ್ರ ಸರ್ಕಾರ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮುಖ್ಯವಾಗಿ ತನ್ನ ನಿಯಮಗಳಲ್ಲಿ ಬದಲಾವಣೆಯನ್ನು ಮಾಡುತ್ತೆ. ಆ ಒಂದು ಯಾವ ಯಾವ ನಿಯಮಗಳಲ್ಲಿ ಬದಲಾವಣೆ ಮಾಡುತ್ತೆ ಅನ್ನೋದನ್ನು ನೋಡೋದಾದರೆ ಸ್ನೇಹಿತರೆ, ಮೊದಲನೇದಾಗಿ ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ನ ಬೆಲೆಯಲ್ಲಿ ತನ್ನ ನಿಯಮದಲ್ಲಿ ಬದಲಾವಣೆ ಮಾಡುತ್ತೆ. ಪ್ರತಿ ತಿಂಗಳು ಒಂದನೇ ತಾರೀಕು ಈ ಒಂದು ಎಲ್ ಪಿ ಜಿ ಸಿಲಿಂಡರ್, ಅಂದರೆ ಅದು ಡೊಮೆಸ್ಟಿಕ್ ಇರ್ಬೋದು ಮತ್ತು ಕಮರ್ಷಿಯಲ್ ಇರ್ಬೋದು, ಆ ಒಂದು ಗ್ಯಾಸ್ ಸಿಲಿಂಡರ್ನ ಬೆಲೆಯಲ್ಲಿ ಬದಲಾವಣೆ ಮಾಡುತ್ತೆ. ಅದೇ ರೀತಿ H D F C bank credit card ನಿಯಮದಲ್ಲಿ ಕೂಡ, ಅಂದರೆ ಇದು ಎರಡನೇ option, H D F C bank credit card ನಿಯಮಗಳಲ್ಲಿ ಕೂಡ ಬದಲಾವಣೆಯನ್ನು ಮಾಡುತ್ತೆ. ನೀವು ಈಗಾಗಲೇ ಚೆಕ್ಕು ಮತ್ತು ಮೊಬಿಕ್ವಿಕ್ಕು, ಫ್ರೀ ರೀಚಾರ್ಜು ಮತ್ತು ಇತರೆ ಸೇವೆಗಳನ್ನು ಬಳಸುವಂತಹ ಗ್ರಾಹಕರಾಗಿದ್ದರೆ ಪ್ರತಿಯೊಂದು ಟ್ರಾನ್ಸಾಕ್ಷನ್ ಮೇಲೆ ಒಂದು ಲಿಮಿಟನ್ನು ಫಿಕ್ಸ್ ಮಾಡಲಾಗುತ್ತೆ. ಆ ಒಂದು ಲಿಮಿಟನ್ನು ನೀವು ದಾಟಿ ಟ್ರಾನ್ಸಾಕ್ಷನ್ ಮಾಡಿದಾದಲ್ಲಿ ಒಂದು ಪರ್ಸೆಂಟ್ ಶುಲ್ಕವನ್ನು ವಿಧಿಸಲಾಗುತ್ತೆ. ಅದೇ ರೀತಿ ಮೂರನೆಯ ಒಂದು ನಿಯಮ ಯಾವುದಪ್ಪ ಅಂತಂದರೆ, ಯುಟಿಲಿಟಿ ನೀವು ಪೇಮೆಂಟ್ ಮಾಡ್ತಿದ್ರೆ ಆ ಒಂದು ಯುಟಿಲಿಟಿ ಪೇಮೆಂಟ್ ಮೇಲೆ ಕೂಡ ನೀವು ಒಂದು ಪರ್ಸೆಂಟ್ ಹಣವನ್ನು ನಿಮ್ಮ ಖಾತೆಯಿಂದ ಕಟ್ ಮಾಡಲಾಗುತ್ತೆ. ಅದೇ ರೀತಿ ಗೂಗಲ್ ಮ್ಯಾಪ್ ನಿಯಮಗಳಲ್ಲಿ ಕೂಡ ಬದಲಾವಣೆ ಆಗುತ್ತೆ. ಒಂದನೇ ತಾರೀಕಿನಿಂದ ಗೂಗಲ್ ಮ್ಯಾಪ್, ಅಂದರೆ ಗೂಗಲ್ ಮ್ಯಾಪನ್ನು ನಾವೇನು ಯೂಸ್ ಮಾಡ್ತೀವೋ ಆ ಒಂದು ಗೂಗಲ್ ಮ್ಯಾಪ್ನಲ್ಲಿ ಕೂಡ ಬದಲಾವಣೆ ಮಾಡಲಾಗುತ್ತೆ. ಅದೇ ರೀತಿ ಸ್ನೇಹಿತರೆ, ಮದ್ಯಪ್ರಿಯರಿಗೆ ಮತ್ತೊಮ್ಮೆ ಬೆಲೆ ಏರಿಕೆಯ ಒಂದು ಬಿಸಿ ತಟ್ಟಿದೆ ಅಂತಲೇ ಹೇಳ್ಬೋದು. ಕಳೆದ ತಿಂಗಳಿನಲ್ಲಿ ಅಷ್ಟೇ ಬಿಯರ್ನ ಬೆಲೆ ಏರಿಕೆಯನ್ನು ಮಾಡಲಾಗಿತ್ತು. ಈಗ ಪ್ರತಿ ಬಾಟಲ್ನ ಬೆಲೆ ಈಗ ಐದರಿಂದ ಇಪ್ಪತ್ತು ರೂಪಾಯಿವರೆಗೆ ಏರಿಕೆಯನ್ನು ಮಾಡಲಾಗಿದೆ. ಸ್ನೇಹಿತರೆ, ಕೆಲವು ಕಂಪನಿಗಳ ಬಿಯರ್ನ ಬೆಲೆ ಕಳೆದ ಗುರುವಾರದಿಂದ ಹೆಚ್ಚಾಗಿದೆ. ಇನ್ನು ಕೆಲವು ಕಂಪನಿಗಳ ಪರಿಷ್ಕೃತ ದರ ಮಂಗಳವಾರ, ಬುಧವಾರ ಜಾರಿಗೆ ಬರಲಿದೆ. ಎಲ್ಲ ಬ್ರಾಂಡ್ಗಳ ಬಿಯರ್ ಬೆಲೆಯು ಪ್ರತಿ ಬಾಟ್ಲಿಗೆ ಕನಿಷ್ಠ ಐದು ರೂಪಾಯಿಯಿಂದ ಗರಿಷ್ಠ ಇಪ್ಪತ್ತು ರೂಪಾಯಿವರೆಗೆ ಹೆಚ್ಚಳ ಆಗುತ್ತೆ. ಸ್ನೇಹಿತರೆ, ಇದಿಷ್ಟು ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಬದಲಾವಣೆ ಆಗುವಂತಹ ನಿಯಮಗಳು. ಸ್ನೇಹಿತರೆ, ಇದೇ ರೀತಿಯ ಒಂದು ಹೊಸ ಹೊಸ ಅಪ್ಡೇಟನ್ನು ನೀವು ಪಡ್ಕೋಬೇಕು ಅಂತಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.